Dream Deal Group Season 2B ಮೈಸೂರಲ್ಲಿ ನಡೆದಿರುವಂತಹ ಗ್ರ್ಯಾಂಡ್ ಲಾಂಚಿಂಗ್ ಸೆರೆಮನಿಯಲ್ಲಿ ವಿಜಯಶಾಲಿ ಆಗಿರುವಂತಹ ಮೊಹಮ್ಮದ್ ಜುನೇದ್ ಅವರು ನಮ್ಮ ಜೊತೆ ಇದ್ದಾರೆ. ಗ್ರ್ಯಾಂಡ್ ಲಾಂಚಿಂಗ್ ಸೆರೆಮನಿಯಲ್ಲಿ ನಡೆದಿರುವಂತಹ ಪ್ರೈಸ್ ಆಗಿರುತ್ತೆ 1 ಲಕ್ಷ ಬೆಲೆ ಬಾಳುವಂತಹ ಗೋಲ್ಡ್ ನೆಕ್ಲೆಸ್ ಇದ್ದು ಡ್ರಾ ಇತ್ತು. ಮೊಹಮ್ಮದ್ ಜುನೇದ್ ಅವರು ನಮ್ಮ ಜೊತೆ ಇದ್ದಾರೆ. ಅವರದ್ದೊಂದು ಅನಿಸಿಕೆ ಕೇಳೋಣ.
ಡ್ರೀಮ್ ಡೀಲ್ ಗ್ರೂಪ್ಗೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅಂದರೆ ನಮ್ಮದು ಇದು ಪ್ರೈಸ್ ಬಂದಿರೋದು ತುಂಬ ಖುಷಿ ಅನ್ನಿಸ್ತಾ ಇದೆ. ಅಂದರೆ ಇದು ರೆಫರ್ ಮಾಡಿರೋದು ಖಲೀಫ್ ಅಂತ ಹೇಳಿ ಒಬ್ಬರು ನಮ್ಮದು. ನಾನೀಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆಮೇಲೆ ಏನು ತುಂಬ ಖುಷಿ ಆಗ್ತಾ ಇದೆ, ಮಾತೇ ಬರ್ತಾ ಇಲ್ಲ, ಯಾವ ಥರ ಎಕ್ಸ್ಪ್ರೆಸ್ ಮಾಡಬೇಕಂತಲೇ ಹೇಳಿಲ್ಲ. ನಾನು ಅಂದ್ಕೊಂಡೇ ಇರಲಿಲ್ಲ ನನ್ನ ನಂಬರ್ಗೆ ಈ ಥರ ಪ್ರೈಸ್ ಬರುತ್ತಂತ ಹೇಳಿ. Thank you for Dream Deal ಗ್ರೂಪ್ಗೆ. ಇದು ಈ ಥರ ಎಲ್ಲ ಕಸ್ಟಮರ್ಗೆ ಸಿಗಲಿ ನಾನು ಅಂತ ಅದು ಆಶಿಸ್ತೀನಿ. Thank you.